ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಅಮಾವಾಸ್ಯೆ ದಿನ, ಎಕ್ಸ್ಪೆಷಲಿ ಇವತ್ತು ಭೀಮನ ಅಮಾವಾಸ್ಯೆ, ಶ್ರಾವಣ ಮಾಸದ ಮೊದಲನೇ ದಿನ. ಅಂದರೆ ಈ ಅಮಾವಾಸ್ಯೆ ಶುರು ಆದಮೇಲೆ ನಮಗೆ ಶ್ರಾವಣ ಅನ್ನೋದು ಶುರುವಾಗತ್ತೆ. ಸೊ ಅದರ ಪ್ರತೀಕವಾಗಿಯೇ ನಮಗೆ ಇದು ಶ್ರಾವಣದ ಮೊದಲ ಹಬ್ಬ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಹೇಗೆಲ್ಲ ಇರುತ್ತೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಪೂಜೆ ಎಲ್ಲ ಆಯಿತು, ಬೆಳಗಿಂದ ಏನೇನೆಲ್ಲ ಆಯಿತು, ಪೂಜೆ ಎಲ್ಲ ಹೇಗಾಯಿತು ಅನ್ನೋದನ್ನ ಶೂಟ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಆಮೇಲೆ ನಾ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಪೂಜೆಗೆಲ್ಲ ತಯಾರಿನೂ ಮಾಡ್ತಾ ಇದ್ನಾ, ಸೊ ವ್ಲಾಗೇ ರೆಕಾರ್ಡ್ ಮಾಡಿರಲಿಲ್ಲ. ಓ ಏನೋ ಬಿಡ್ತೀರಾ ವ್ಲಾಗ್ ಮಾಡಿಲ್ಲ ಅಂದರೆ. ಸೊ ಅವಾಗ ನೆನಪಾಗಿ ಮತ್ತೆ ಫೋನು ಆನ್ ಮಾಡಿ ದೀಪ ಎಲ್ಲ ಹಚ್ಬಿಟ್ಟಿದ್ದೆ. ಸರಿ ಪೂಜೆ ಮಾಡೋದಾದರೂ ವಿಡಿಯೋ ಮಾಡೋಣ ಅಂತ ಹೇಳಿ ಇವಾಗ ಪೂಜೆದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಕಂಕಣನೂ ಅಲ್ಲಿಟ್ಟಿದ್ದೀನಿ, ದೇವರ ಆಶೀರ್ವಾದ. ಪಾದಪೂಜೆ ಮಾಡಬೇಕಾದ್ರೆ ಯಾವತ್ತೇ ಆಗಲಿ ದೇವರ ಅನುಮತಿ, ದೇವರ ಪಾದದ ಹತ್ರ ಇಟ್ಟು ದೇವರ ಆಶೀರ್ವಾದ ತಗೊಂಡದಾದಮೇಲೆ ನಾವು ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ಸೊ ನಾನು ಹೇಗೆ ಪಾದಪೂಜೆ ಮಾಡ್ತೀನೋ ವರ್ಷ ವರ್ಷವೂ ಅದೇ ಥರನೇ ಮಾಡ್ತೀನಿ. ತುಂಬ ಸಲದ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡಿದ್ದೀನಿ. ನನ್ನ ಪುಣ್ಯನೋ ಗೊತ್ತಿಲ್ಲ, ಯಾವ ವರ್ಷವೂ ನನಗೆ ಭೀಮನ ಅಮಾವಾಸ್ಯೆ ಮಿಸ್ ಆಗಿಲ್ಲ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂಫಲಸಾರಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಹಂ ಕಾಮಧೇನವೇ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ್ತ ಗೆಜ್ಜೆ ಕಾಲ್ಗಳ ದನಿಯನ್ನು ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ಚಿತಳಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ರುಕ್ಮಿಣೀಶ ಕೃಷ್ಣಗೆ ಜಯ, ಜಾನಕಿ ಪತಿ ರಾಮಗೆ, ಜಗವ ಉದರದಿ ಧರಿಸಿ ಹಾ ಜಯ ರಾಮ ವಿಠಲ ದೇವಗೆ. ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಕಂಬದಿಂದಲೇ ಉದಿಸಿ ಬಂದ ಕಮಲಪತಿ ನರಸಿಂಹಗೆ, ವಾಮನಾವಟುವಾಗಿ ಬಂದಗೆ ವೆಂಕಟಾಚಲ ವಾಸಗೆ, ಆರತಿಯನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ತಗೋರಿ. ಸೊ ಈಗ ಪಾದಪೂಜೆ ಅನ್ನೋದನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಡೈರೆಕ್ಟಾಗಿ ಹಾಗೇ ವಾಯ್ಸ್ ವಿತೌಟ್ ವಾಯ್ಸ್ ಹಾಕಿದರೆ ಚೆನ್ನಾಗಿರೋದು. ಅಲ್ಲಿ ನಮ್ಮ ಯಜಮಾನ್ರು ರೇಗಿಸ್ತಾ ಇರ್ತಾರೆ ಆಯಿತಾ, ಸುಮ್ಮನೆ ಯಾಕೆ ಅಂತ ಹೇಳಿ ನಾನು ಅಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಯಾವತ್ತೇ ಆಗಲಿ ನಾವು ಏನೇ ಒಂದು ಪೂಜೆಯನ್ನು ಶುರು ಮಾಡ್ತೀವಿ ಅಂದರೆ ಫಸ್ಟ್ ಕೈಗೆ ಕಂಕಣ ಕಟ್ಟಬೇಕು. ಇದು ಯಾರಿಗೆ ತುಂಬ ನೋಡಿದ್ದೀನಿ ನಾನು, ಪುರೋಹಿತರು ಒಬ್ಬರೇ ಕರೆಕ್ಟಾಗಿ ಪೂಜೆಗಳನ್ನು ಮಾಡಿಸೋದು. ಇನ್ನೂ ಕೆಲವೊಬ್ಬರು ಮನೆಗಳಲ್ಲಿ ಅವರೇ ದೊಡ್ಡವರು ಇರ್ತಾರಲ್ಲ, ಅಂಥವ್ರಿಗೆ ಏನೂ ಹೇಳೋಕ್ಕಾಗೋದಿಲ್ಲ. ಸೊ ಪುರೋಹಿತರು ಅಷ್ಟೇ, ಯಾವತ್ತೇ ಆಗಲಿ ವ್ರತ ಅಥವಾ ಹೋಮ ಪೂಜೆ ಮಾಡಿಸ್ಬೇಕಾದ್ರೆ ಫಸ್ಟು ಕೈಗೆ ಕಂಕಣ ಕಟ್ಟಿಸಿ, ಅಂದರೆ ಎಲ್ಲದರಲ್ಲೂ ಶುದ್ಧಿ ಮಾಡಿಸಿನೇ ನಾವು ಪೂಜೆ ಮಾಡ್ತೀವಿ ಅಲ್ವಾ. ಇವಾಗ ಭೀಮನ ಅಮಾವಾಸ್ಯೆನೂ ಇದೊಂದು ರೀತಿ ವ್ರತ ಇದ್ದಾಗೇ, ಆಷಾಢ ಸಾರಿ ಶ್ರಾವಣ ಮಾಸದಲ್ಲಿ ಮೊದಲ ವ್ರತ ಅಂತಲೇ ಹೇಳ್ಬೋದು. ಈ ಒಂದು ವ್ರತವನ್ನು ಹೆಣ್ಮಕ್ಳು ಮಾಡೋದು ತನ್ನ ಮುತ್ತೈ ಮುತ್ತೈದೆಯರು ಮಾಡಿದ್ರೆ ತನ್ನ ಗಂಡನ ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ, ನಮ್ಮ ಸಂಸಾರ ನೂರು ವರ್ಷಗಳ ಕಾಲ ಚೆನ್ನಾಗಿರಲಿ ಅಂತ ಹೇಳಿ ಪಾರ್ವತಿ ಪರಶಿವನ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಅದೇ ಹೆಣ್ಮಕ್ಳು, ಮದುವೆ ಆಗದೇ ಇರೋ ಹೆಣ್ಮಕ್ಳು ಹುತ್ತಕ್ಕೆ ಹಾಲೆರೆದು ಆಮೇಲೆ ಹತ್ತಿ ಮರಕ್ಕೆ ಪೂಜೆ ಮಾಡ್ತಾರೆ. ಅದು ಯಾಕೆ ಮಾಡಬೇಕು ಅಂತಂದರೆ ಒಳ್ಳೆ ಗಂಡ ಸಿಗಲಿ, ಮುಂದೆ ನಾನು ಮದುವೆ ಆಗೋ ಹುಡುಗ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಹುಡುಗ ಗಂಡನಾಗಿ ಬರಲಿ ಅಂತ ಹೇಳಿ ಆ ವ್ರತವನ್ನು ಮಾಡೋದು. ಸೊ ಯಾರೇ ಆಗಲಿ ಫಸ್ಟಿಗೆ ಮಾಡೋಕ್ಕೆ ಮುಂಚೆ ಒಂದಲ್ಲ ಎರಡು ಸಲ ಮೂರು ಸತಿ ಯೋಚನೆ ಮಾಡಿ ಪೂಜೆಗಳನ್ನು ಮಾಡಿ. ಯಾರೋ ಹೇಳಿದ್ರು ಆ ಥರ ಮಾಡೋಕ್ಕೆ ಹೋಗಬೇಡಿ, ಬೇಕಂದರೆ ಪುರೋಹಿತರ ಹತ್ರನೂ ಹೋಗಿ ಕೇಳಿ. ಫಸ್ಟ್ ಕೈಗೆ ಕಂಕಣ ಕಟ್ಕೊಂಡು ನಾವು ಸಿದ್ಧರಾಗಿ ಪೂಜೆ ವ್ರತ ಅನ್ನೋದನ್ನು ಮಾಡಬೇಕಾಗತ್ತೆ. ಸೊ ಅದೇ ಥರನೇ ನಾನು ಲಾಸ್ಟ್ ಇಯರು ಸಹ ನಾನು ಇದನ್ನು ಮೆನ್ಷನ್ ಮಾಡಿದ್ದೆ, ಬಟ್ ತುಂಬ ಜನ ಯೂಸ್ ಆಗಿದೆ ಅಂತ ಹೇಳಿನೂ ಸಹ ಕಮೆಂಟ್ ಮಾಡಿದರೆ ಖುಷಿಯಾಗುತ್ತೆ ಅವ್ರ ಕಮೆಂಟೆಲ್ಲ ನೋಡಲಿಕ್ಕೆ. ಸೊ ಫಸ್ಟಿಗೆ ಕಂಕಣ ಕಟ್ಕೊಂಡು ಅರಿಶಿನ ಕುಂಕುಮ ಅವ್ರ ಕೈಯಿಂದ ನಾವು ಅರಿಶಿನ ಕುಂಕುಮ ಇಟ್ಟಿಸ್ಕೊಂಡು, ನಮ್ಮ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಇಟ್ಟಿಸ್ಕೊಂಡು ಅದಾದಮೇಲೆ ಗಂಡನ ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ನಿಜವಾಗ್ಲೂ ನಾನು ಪ್ರತಿ ವರ್ಷವೂ ಅದು ಎಷ್ಟು ದೇವ್ರುಗಳ ಹತ್ರ ಬೇಡ್ಕೊಂಡಿದ್ದೀನೋ, ನಂಗೆ ಇಂಥ ಗಂಡನೇ ಬೇಕಾಗಿತ್ತಪ್ಪ, ಕೊಟ್ಟಿರೋ ಗಂಡನಿಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು, ನಮ್ಮ ಸಂಸಾರದ ಮೇಲೆ ಯಾರದೇ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ ಹೇಳಿನೇ ನಾನು ಆ ಭಗವಂತನ ಹತ್ರ ಕೇಳ್ಕೊಳ್ಳೋದು. ಯಾಕೆ ಅಂತಂದರೆ ನಾವು ಮದುವೆ ಆದಾಗ ತುಂಬಾ ಚೆನ್ನಾಗಿದ್ದಂತಹ ನಮ್ಮ ನಮ್ಮ ಜೀವನ ಸಡನ್ಲಿ ಒಂದು ಬರುತ್ತೆ ಗೊತ್ತಾ. ಸೊ ಆ ಥರ ಟೈಮಲ್ಲಿ ನಮ್ಮ ಜೊತೆ ಯಾರೂ ನಿಂತ್ಕೊಳ್ಳಿಲ್ವಲ್ಲ. ಬಟ್ ಆವಾಗ ನನ್ನ ಗಂಡ ನನ್ನನ್ನು ಚಿಕ್ಕ ಮಗುವಾಗಿ ನೋಡಿಕೊಂಡ್ರು. ನನ್ನ ಮಗನ ನನ್ನ ಮಗ ಹೊಟ್ಟೆಲಿದ್ದಾಗಲಿ ಇವತ್ತಿಗೂ ಅಷ್ಟೇ ನಾವು ಸೆಕೆಂಡ್ ಮಗುಗೆ ಯಾಕೆ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ನಮ್ಮ ಯಜಮಾನ್ರಿಗೆ ಭಯ, ಒಂದು ಮಗುಗೆ ನೀನು ಇಷ್ಟು ಕಷ್ಟಪಟ್ಟೆ, ಇನ್ನು ಎರಡನೇ ಮಗುನ ಬಿಡು ಪರವಾಗಿಲ್ಲ ಒಂದೇ ಸಾಕು ನನಗೆ, ನೀನು ಚೆನ್ನಾಗಿರಬೇಕು ಅನ್ನೋ ಥರ. ಈ ಕಾಲದಲ್ಲಿ ಆ ಥರ ಹೇಳೋ ತುಂಬಾ ಕಡಿಮೆ ಬಿಡಿ, ಆ ಥರ ಅದ್ರ ಬಗ್ಗೆ ನಾವು ಹೇಳೋಕ್ಕೆ ಹೋಗಬಾರ್ದು. ಪುಣ್ಯ ನಾನೇ ಹೇಳ್ತೀನಿ, ಇಲ್ಲ ಕಣ್ರೀ ಇನ್ನೊಂದು ಮಗು ಮಾಡ್ಕೊಬಿಡೋಣ ಇನ್ನೊಂದು ಟೂ ಇಯರ್ಸ್ ಆದಮೇಲೆ ಅಂತ. ಬಟ್ ಅವರಿಗೆ ಭಯ, ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂದರೆ ನನಗೆ ರೀಸೆಂಟಾಗಿ ಒಂದು ಎರಡು ಮೂರು ಸರ್ಜರಿ ಆಗಿರೋದ್ರಿಂದ ಮತ್ತೆ ಇನ್ನೊಂದು ಸತಿ ಸರ್ಜರಿ ಅಂದರೆ ಅವಳ ಪರಿಸ್ಥಿತಿ ಏನಾಗಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡ್ತಾಯಿದ್ದಾರೆ. ಸೊ ಇವಾಗ ಮತ್ತೆ ಸಿ ಸೆಕ್ಷನ್ ಮಾಡಿದರೆ ಮತ್ತೊಂದು ಸರ್ಜರಿ ಲೆಕ್ಕನೇ ಅದು. ಸೊ ಅಲ್ಲಿಗೆ ನಾಲ್ಕು ಆಗಿಬಿಡುತ್ತೆ ಸರ್ಜರಿ. ಸೊ ಅದನ್ನು ಯೋಚನೆ ಮಾಡಿ ಅವರು ಬೇಡ ಸಾಕು ಒಂದೇ ಮಗು, ಯಾವ ಪ್ಲ್ಯಾನಿಂಗು ಬೇಡ ಯಾವುದು ಬೇಡ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ ಈಗ ಅಟ್ ಪ್ರೆಸೆಂಟ್ ಕನ್ಸೀವ್ ಆದ್ರೂ ನನ್ನನ್ನು ನಾನೇ ನೋಡ್ಕೋಬೇಕು.
ಇಬ್ಬರಿಂದನೇ ಕಷ್ಟ ಆಗ್ಬೋದೇನೋ, ಪರವಾಗಿಲ್ಲ ಬಿಡು ಒಂದೇ ಮಗು ಸಾಕು ಅನ್ನೋ ಒಂದು ನಿರ್ಧಾರನ ನಾವು <laughs> ತೊಗೊಂಡಿದ್ದೀವಿ. ಇದೆಲ್ಲ ಹೇಳ್ಕೋಬೇಕು ಅಂತಂದರೆ ಖುಷಿ ಆಗುತ್ತೆ ಒಂದು ಕಡೆ. ಮೇ ಬಿ ಬೇರೆ ಯಾರಿಗಾದರೂ ಈ ವಿಡಿಯೋ ನೋಡಬೇಕಾದ್ರೆ ಬೇಜಾರಾಗ್ಬೋದು, ನಮಗಿಂತ ಗಂಡ ಇಲ್ವಲ್ಲ, ನಮಗಿಂತ ಫ್ಯಾಮಿಲಿ ಇಲ್ಲ ಅಂತ. ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಫ್ಯಾಮಿಲಿಗಳನ್ನು ಬೇರೆಯವರ ಫ್ಯಾಮಿಲಿಯ ಜೊತೆಗೆ ಕಂಪೇರ್ ಮಾಡೋದು ದೊಡ್ಡ ತಪ್ಪು. ಸೊ ಭಗವಂತ ಯಾರಿಗ್ಯಾರಿಗೆ ಏನೇನು ಕೊಡಬೇಕು ಅಂತ ಹೇಳಿ ಮೊದಲೇ ಡಿಸೈಡ್ ಮಾಡಿ ಕಳಿಸಿರ್ತಾನೆ, ಅರ್ಥ ಆಯ್ತಾ? ಸೊ ಅದು ಮುಂಚೆ ನಾವು ಇನ್ನೇನೂ ಮಾಡ್ಕೊಳಕ್ಕಾಗೋದಿಲ್ಲ. ಏನಾದರೂ ಆಗೋ ಅಂಥದ್ದನ್ನು ತಡಿಬೇಕು ಅಂತಂದರೆ ಪೂಜೆಗಳ ಮುಖಾಂತರ ನಾವು ಮಾಡ್ಕೋಬೋದೇ ವಿನಃ ಜೀವನವನ್ನೇ ಬದಲಾಯಿಸ್ಕೊಳ್ಳೋ ಅಂಥ ಶಕ್ತಿ ಭಗವಂತ ನಮ್ಮ ಕೈಗೆ ಕೊಟ್ಟಿರೋದಿಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲರೂ ಭೀಮನ ಅಮಾವಾಸ್ಯೆ ಪೂಜೆನ ಮಾಡಿದ್ರಾ? ಮಾಡಿದರೆ ಹೇಗೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಗಿಫ್ಟ್ಗಳೆಲ್ಲ ಏನು ಬಂತು, ಏನೂ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ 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 ಹಸ್ಬೆಂಡ್ಸ್ಗಳ ಆಶೀರ್ವಾದ ನಿಮಗೆ ಸಿಕ್ತಲ್ಲ, ಅದು ಅದನ್ನು ನೀವು ನೆನೆಸ್ಕೊಂಡು ಖುಷಿ ಪಡಿ. ಇನ್ನು ಹೊಸ್ಲು ಪೂಜೆನೂ ಆಯಿತು. ಇನ್ನು ಸಾಯಂಕಾಲಕ್ಕೆ ಮನೆಗೆ ದೃಷ್ಟಿನೂ ತೆಗಿಬೇಕು. ಯಾಕಂದರೆ ನಾವು ಪ್ರತಿ ಸತಿ ಇವಾಗಲೇ ಅಂತಲ್ಲ, ಅಮಾವಾಸ್ಯೆ ಹುಣ್ಣಿಮೆಗೆ ಮನೆಗೆ ದೃಷ್ಟಿ ಅನ್ನೋದನ್ನು ತಕ್ಕೋಬೇಕು. ಯಾಕಂದರೆ ಅದು ಬೇರೆ ನಾವು ಈ ರೀತಿ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ವೀಡಿಯೋಸನ್ನೆಲ್ಲ ಮಾಡ್ತಾ ಇರ್ತೀವಿ. ಒಬ್ರ ಕಣ್ಣಿದ್ದಾಗ ಎಲ್ರ ಕಣ್ಣು ಇರೋದಿಲ್ಲ. ತುಂಬ ಜನ ನೈಂಟಿ ಪರ್ಸೆಂಟಷ್ಟು ಜನ ಏ ಒಳ್ಳೇದಾಗ್ಲಪ್ಪ ಇವರಿಗೆ, ಇನ್ನೂ ಚೆನ್ನಾಗಿ ಬೆಳೀರಿ ಅಂತಾರೆ. ಇನ್ನು ಹತ್ತು ಪರ್ಸೆಂಟ್ ಇರ್ತಾವಲ್ಲ ಅಂಥವು ಎಲ್ಲೂ ಹೋದರೂ ಅವು ಚಾಳಿ ಬಿಡಲ್ಲ ಅಂತವೆ, ಹಂಗೆ ಅಂಥವಿರ್ತವೆ. ಸೊ ಅಂಥವ್ರಿಗೆ ಏನು ಮಾಡಬೇಕಂದ್ರೆ ಮನೆಗೆ ದೃಷ್ಟಿ ತೆಗೆಯೋದು ಕಲ್ತ್ಕೋಬೇಕು, ನಾವೂ ದೃಷ್ಟಿ ತಗೋಬೇಕು. ಹೇಗೆ ಅನ್ನೋದನ್ನು ವೀಡಿಯೋ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ.
ಇವತ್ತು ಟಿಫನ್ಗೆ ಅಂತ ಹೇಳಿ ಚಪಾತಿ ಮಾಡಿದ್ದೀನಿ. ಚಪಾತಿ ಅದ್ರ ಜೊತೆಗೆ ಟೊಮೊಟೊ ಗೊಜ್ಜು. ಸೊ ಇವಾಗ ಬ್ರೇಕ್ಫಾಸ್ಟ್ ಇವಾಗ ಮಾಡ್ತಾಯಿದ್ದೀನಿ, ಯಾಕಂದರೆ ಉಪವಾಸ ಇದ್ದು ಯಾವತ್ತೇ ಆಗಲಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ.
ಸೊ ನೋಡಿದ್ರಲ್ಲ ಪೂಜೆ ಎಲ್ಲ ಹೇಗಾಯಿತು ಅಂತ ಹೇಳಿ. ಪೂಜೆ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಈ ಒಂದು ಪೂಜೆಯ ನಂತರ ನಮಗೊಂದು ಪಾಸಿಟಿವ್ ವೈಬ್ ಅನ್ನೋ ಸಿಗುತ್ತೆ. ಅದ್ರ ಜೊತೆಗೆ ನಾವು ಈ ಪೂಜೆ ಮಾಡಬೇಕಾದ್ರೆ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಈ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದಾನೇ ನೂರು ವರ್ಷಗಳ ಕಾಲ ಜೊತೆಯಾಗಿ ಜೀವನ ಮಾಡುವಂತಹ ಆಶೀರ್ವಾದ ಆ ಪರಮೇಶ್ವರ ನೀಡ್ತಾನೆ ಅನ್ನೋ ಒಂದು ನಂಬಿಕೆನೂ ಇದೆ. ಸೊ ಹೇಗೋ ವ್ರತ ಅಂತೂ ನಿರ್ವಿಘ್ನವಾಗಿ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ನನಗೆ ಈ ಸತಿನೂ ಸ್ವಲ್ಪ ಡೌಟ್ ಇತ್ತು, ಅಂದರೆ ಹೆಣ್ಮಕ್ಳಿಗೆ ಪ್ರಮೇಯ ಇರುತ್ತಲ್ವ ಭಯ, ಈ ಟೈಮಲ್ಲಿ ಹಾಕ್ಬಿಟ್ರೆ ಅಂತ. ಪುಣ್ಯಕ್ಕೆ ನನ್ನ ಅದೃಷ್ಟ ಹೋದ ವಾರ ಎಲ್ಲ ಕ್ಲಿಯರಾಗಿ ಈ ವಾರ ಹಬ್ಬಗಳ ವಾರ, ಹಬ್ಬಗಳ ದಿನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂಥರ ಖುಷಿನೂ ಆಯಿತು. ಆಮೇಲೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ದೇವಸ್ಥಾನಕ್ಕೆ ಇವತ್ತು ಹೋಗೋಕ್ಕಾಗಲಿಲ್ಲ. ಆಮೇಲೆ ನಾವು ಹೋಗುವಂಥ ಈ ದೇವಸ್ಥಾನದಲ್ಲಿ ಹೇಗೆ ಅಂತ ಅಂದರೆ,
ಮೈ ಮೈ ಮೇಲೆ ಬರುತ್ತೆ ದೇವರು. ಇದು ತುಂಬ ವರ್ಷಗಳಿಂದ ನಡೀತಾ ಇರುವಂತಹ ದೇವರು. ನಮ್ಮ ಯಜಮಾನ್ರವ್ರ ಮನೆ ಅಂದರೆ ಲೈಕ್ ಮುತ್ತಜ್ಜ ಅವ್ರ ವಂಶದಿಂದನೂ ನಾವು ಅದೇ ದೇವರಿಗೆ ಪೂಜೆ ಮಾಡೋದು. ಇದೊಂದು ಒಂದು ರೀತಿ ಸೀಕ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಅಲ್ಲಿ ಹೋದರೆ ನಮಗೆ ಯಾವ್ಯಾವ ಮೂಲೆಯಿಂದ ಏನು ಏನು ಬರುತ್ತೆ ಎಲ್ಲವನ್ನ ಹೇಳ್ಬಿಡ್ತಾರೆ. ಸೊ ಅದೊಂಥರ ನನಗೆ ಅಲ್ಲಿ ಆ ದೇವಸ್ಥಾನಕ್ಕೆ ಹೋದರೆ ಎಷ್ಟೋ ವರ್ಷಗಳಿಗಾಗುವಷ್ಟು ಏನಂತೀವಿ ಧೈರ್ಯ ಮತ್ತು ಆ ಒಂದು ಆ ವೈಬನ್ನು ತಗೊಂಡು ಬರ್ಬೋದು ಮನೆಗೆ. ಸೊ ಆಲ್ಮೋಸ್ಟ್ ನಾವು ಒಂದು ಸಿಕ್ಸ್ ಮಂತ್ಸ್ ಆಗೋಯ್ತು ಆ ದೇವಸ್ಥಾನಕ್ಕೆ ಹೋಗಿ. ನಾನು ಆ ದೇವಸ್ಥಾನನ ಇದುವರೆಗೂ ನಾನು ವಿಡಿಯೋ ಮಾಡಿಲ್ಲ, ಅದು ತುಂಬ ಸೀಕ್ರೆಟ್. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಕಳೆದ ಒಂದು ವಾರಗಳಿಂದ ನೀವೇ ನೋಡ್ತಾ ಇದ್ದೀರಾ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿ. ಸೊ ಅದಕ್ಕೇ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ತೋರಿಸ್ಕೊಬರೋಣ, ಏನಾದರೂ ಯಾಕೆ ಏನು ಅಂತ ಕೇಳ್ಕೊಂಡು ಬರೋಣ ಅಂತ ಹೇಳಿ. ಸೊ ಅಲ್ಲಿಗೆ ಹೋದರೆ ಮಾತ್ರ ಅಲ್ಲಿ ಸತ್ಯದ ಕಡೆನೇ ಆ ತಾಯಿ ಇರೋದು. ಸೊ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ನಾನು ಇದಕ್ಕೆ ಇಂಟರ್ಫಿಯರ್ ಆಗಬಾರ್ದು ಅಂತಲೇ ನಾನು ಅಂದ್ಕೊಂಡಿದ್ದಿದ್ದು ಫ್ರೆಂಡ್ಸ್. ಸೊ ಯಾಕಂದ್ರೆ ನನಗೇನೆ ಒಂದು ಪರ್ಸ್ನಲ್ ಅಲಿಗೇಷನ್ಸ್ ಥರ ಅನ್ನಿಸ್ತಾ ಇದೆ. ಸೊ ಇದು ಇಲ್ಲಿಗೆ ಬಿಟ್ಟರೆ ಸರಿ ಹೋಗಲ್ಲ. ಸೊ ದೇವಸ್ಥಾನಕ್ಕೆ ಹೋಗಲೇಬೇಕು, ಅದನ್ನು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ, ನಾಳೆ ನಾಳಿದ್ದು ಯಾವಾಗಾದರೂ ಹೋಗಲೇಬೇಕು. ಸೊ ಇವತ್ತಂತೂ ಭೀಮನ ಅಮಾವಾಸ್ಯೆ ವ್ರತ ತುಂಬಾ ಚೆನ್ನಾಗಾಯಿತು. ಆಮೇಲೆ ಅಲ್ಲಿನ ಪೂಜೆಯ ಒಂದು ಪ್ರಸಾದ ನಮಗೂ ಸಿಕ್ತು. ಅಂದರೆ ನಮ್ಮ ಅಕ್ಕ ಅವರೆಲ್ಲ ಹೋಗಿದ್ರು, ನನ್ನನ್ನು ಕರೆದ್ರು, ಬಟ್ ಹೋಗೋಕ್ಕಾಗಲಿಲ್ಲ. ಗೊತ್ತಿಲ್ಲ ಯಾಕೆ ಅಂತನೋ ನನಗೆ ಕ್ವಶನ್ ಮಾರ್ಕ್ ಇದೆ. ಅವ್ರು ಕರೆದ್ರು ಹೋಗೋಕ್ಕಾಗಲಿಲ್ಲ, ಬಟ್ ಆ ತಾಯಿ ಪ್ರಸಾದ ನಂಗೆ ಸಿಕ್ತು, ತುಂಬಾ ಖುಷಿಯಾಗಿದೆ. ಸೊ ನಂಗೆ ಇದೇ ಉತ್ತರ ಅನ್ಕೋತೀನಿ. ಯಾಕಂದರೆ ಒಂದು ಒನ್ ವೀಕಿಂದ ನಂಗೆ ಒಂಥರ ಹೆಂಗೆ ಅನ್ನಿಸ್ತಿತ್ತು ಅಂದರೆ, ಛೇ ಏನೋ ಮಾಡೋಕ್ಕೆ ಹೋಗ್ಬಿಟ್ನಾ, ಏನೋ ಮಾಡಿಬಿಟ್ನಾ ಅಂತ ಅನ್ನಿಸ್ತಿತ್ತು. ಆದರೆ ನಾನು ಸರಿಯಾದ ದಾರೀಲಿ ಇದ್ದೀನಿ ಅಂತ ದೇವರು ನನಗೆ ಪ್ರಸಾದ ರೂಪದಲ್ಲಿ ನಮ್ಮ ಮನೆಗೆ ಬಂದಿದ್ದೇ ಸಾಕ್ಷಿ. ಸೊ ದೇವರು ನನ್ನ ಜೊತೆ ಸದಾ ಇರ್ತಾರೆ, ನಮ್ಮ ರಾಯರು ನನ್ನನ್ನು ಮುಂದೆ ನಡ್ಕೊಂಡು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಧೈರ್ಯ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಇದಕ್ಕಿಂತ ಇನ್ನೇನು ಇಲ್ಲ. ಸೊ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರೂ ಭೀಮನ ಅಮಾವಾಸ್ಯೆನ ಆಚರಿಸಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಭೀಮನ ಅಮಾವಾಸ್ಯೆ ಅಂದರೆ ಆಡಂಬರವಾಗಿ ಪೂಜೆ ಮಾಡೋದು ಅಲ್ಲ ಫ್ರೆಂಡ್ಸ್, ಸಿಂಪಲ್ ಆದರೂ ನಿಮ್ಮ ಶಕ್ತಿ ಅನುಸಾರವಾಗಿ ದೇವರನ್ನು ಆರಾಧನೆ ಮಾಡಿದ್ರೆ ಅದೇ ದೊಡ್ಡ ಗಿಫ್ಟ್ ಗೊತ್ತಾ. ಸೊ ತುಂಬ ಜನಕ್ಕೆ ಇವರ ಕ್ಯೂರಿಯಾಸಿಟಿ ಇರುತ್ತಲ್ಲ, ಏನು ಕೊಟ್ರಕ್ಕ ಗಿಫ್ಟು ತೋರಿಸಿ ತೋರಿಸಿ ಅಂತ. ಗಿಫ್ಟ್ ಏನು ಕೊಟ್ಟರು ಅಂತ ಹೇಳಿ ನಾಳಿನ ವೀಡಿಯೋದಲ್ಲಿ, ಅಂದರೆ ಇವತ್ತು ರೆಕಾರ್ಡ್ ಮಾಡ್ತೀನಿ, ಬಟ್ ಇದು ಆಲ್ರೆಡಿ ತುಂಬ ಲೆಂತಿ ಆಗಿದೆಯಲ್ಲ, ಸೊ ನಾಳೆ ಏನು ಗಿಫ್ಟ್ ಕೊಟ್ಟರು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ <laughs> ಟ್ವೆಲ್ ತರ್ಟಿ ಆಯಿತು. ಸೊ ಬೆಳಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ಸ್ಟಾಪ್ ಮಾಡ್ತೀನಿ, because ನಾನು ಸ್ವಲ್ಪ ಫ್ರೆಶ್ ಅಪ್ ಅಂದರೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸೊ ಹಸ್ಬೆಂಡ್ ಪಾಪ ನೈನ್ ತರ್ಟಿ ಟೆನ್ ಓ ಕ್ಲಾಕ್ಗೆ ಅವ್ರು ಆಫೀಸ್ಗೆ ಹೊರಟರು. ನಾನು ಲೈಕ್ ಅಕ್ಕ ಕರೆದಿದ್ರಲ್ವಾ, ಅವ್ರ ದೇವಸ್ಥಾನಕ್ಕೆ ಹೋಗಿ ಬಂದಿದ್ರು. ನಾನು ಹೋಗಿ ಅಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ವ್ಲಾಗನ್ನು ರೆಕಾರ್ಡ್ ಮಾಡಿಲ್ವಂತ ಅಲ್ಲಿಂದ ಓಡ್ ಬಂದು ಮತ್ತೆ ವ್ಲಾಗ್ ರೆಕಾರ್ಡ್ ಮಾಡಿ ಇವಾಗ ವ್ಲಾಗ್ ಎಂಡ್ ಮಾಡೋಣ ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ಭೀಮನ ಅಮಾವಾಸ್ಯೆಯ ದಿನದ ವಿಡಿಯೋ. ನೀವೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಆಮೇಲೆ ಯಾರದೇ ಕೆಟ್ಟ ದೃಷ್ಟಿ ನಮ್ಮ ಮೇ ಮನೆ ಮೇಲೆ ಬೀಳದೆ ಇರಲಿ ಅಂತ ಹೇಳಿನೂ ಸಹ ಕೇಳ್ಕೊತೀನಿ. ಸೊ ಇವತ್ತು ಸಾಯಂಕಾಲ ಮನೆಗೆ ಅವರು ಹೇಳಿದ್ದಾರೆ ಅದನ್ನೇನೇನೋ ಮಾಡಬೇಕು ಅಂತ. ಮನೆಗೆ ದೃಷ್ಟಿ ಅಂತೂ ತೆಗಿತೀನಿ, ಯಾಕಂದರೆ ತುಂಬ ಕೆಟ್ಟ ಜನಗಳ ದೃಷ್ಟಿ ಬಿದ್ದಿದೆ ಮನೆ ನಮ್ಮ ನಮ್ಮ ಮನೆ ಮೇಲೆ. ಸೊ ದೃಷ್ಟಿ ತೆಗಿತೀನಿ. ಯಾರಿಗೆ ಯಾರ್ಯಾರೆಲ್ಲ ಕಣ್ಣು ಹಾಕಿದ್ರೋ ಅದೆಲ್ಲ ಅವ್ರಿಗೆ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಹೇಳೋದು, ಮಾಡೋಕ್ಕೆ ಮುಂಚೆ ನಾವು ಹೇಗಿದ್ದೀವಿ ಅಂತ ಯೋಚನೆ ಮಾಡಿ ಬೇರೆಯವ್ರಿಗೆ ಏನಾದರೂ ಮಾಡಬೇಕು ಅಂತಂದರೆ. ಸೊ ಯಾರಿಗೂ ಅನ್ಯಾಯ ಮಾಡಿ ಇನ್ಯಾರಿಗೋ ಇದು ಥರ ನನಗೆ ಇಲ್ಲ. ಸೊ ದೇವರೇ ನನ್ನ ಭಗವಂತನೇ ನನ್ನ ಒಂದು ದಾರಿ ದೀಪ, ದೇ ದೇವರೇ ನನಗೆಲ್ಲರೂ ಅನ್ನೋ ಥರ ನಾನು ಜೀವನ ಮಾಡ್ತಾಯಿದ್ದೀನಿ. ಸೊ ನನ್ನ ತಂಟೆಗೆ ಬಂದರೆ ಮಾತ್ರ ನಾನು ನೋಡ್ಕೊಳ್ಳಲ್ಲ, ನಮ್ಮ ರಾ ರಾಘವೇಂದ್ರ ಸ್ವಾಮಿನೇ ನೋಡ್ಕೋತಾರೆ. ನಮ್ಮನೆ ದೇವರು, ದೇವ್ರಿಗೇ ಬಿಟ್ಬಿಡ್ತೀನಿ. ಯಾಕಂದರೆ ನಾನು ತುಂಬ, ನೀವು ನನ್ನ ವೀಡಿಯೋಗಳನ್ನ ನೋಡಿದ್ರೆ ನಾನು ತುಂಬ ದೇವರನ್ನು ನಂಬಿ ಜೀವನ ಮಾಡ್ತಾ ಇರೋ ಅಂಥವಳು. ಸೊ ನಾವಾದರೂ ಮರ್ತು ಬಿಡ್ತೀವಿ ಯಾರಾದರೂ ಏನಾದರೂ ಮಾಡಿದ್ರೆ, ಆದರೆ ನಮ್ಮ ಹಿಂದೆ ನಮ್ಮನ್ನು ಕಾಯಕ್ಕಿದಾರಲ್ಲ ದೇವರು, ನಂಬಲ್ಲ. ಸೊ ಹೇಳ್ತಾ ಇದ್ದೀನಿ, ನನ್ನ ಸುದ್ದಿಗೆ ಬರಲೇಬೇಡಿ. ನಾನು ಆ ದೇವ್ರ ಪಾದಕ್ಕೆ ಹಾಕ್ಬಿಡ್ತೀನಿ. ಆಮೇಲೆ ಏನಾದರೂ ಹಾಗಾಯಿತು ಹಿಂಗಾಯಿತು ಅಂದರೆ ನನಗದಕ್ಕೆ ಸಂಬಂಧನೇ ಇಲ್ಲ. ಇಷ್ಟೇ ಹೇಳಬಲ್ಲೆ, ಇದಕ್ಕಿಂತ ಜಾಸ್ತಿ ನಾನು ಹೇಳಬಾರ್ದು, ಹೇಳೋದು ಇಲ್ಲ. So thank you so much for watching friends. Lots of love. Bye bye.